Karnataka media news, ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ, 24x7.
ನಮಸ್ಕಾರ, ಕರ್ನಾಟಕ ಮೀಡಿಯಾ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮಹೇಶ್. ಇವತ್ತು ಹಿರಿಯೂರಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮದಿನದ ಆಚರಣೆ ಜಯಂತ್ಯೋತ್ಸವ ನಡೀತಾ ಇದೆ ಹಿರಿಯೂರಲ್ಲಿ. ಇಲ್ಲಿ ಇವತ್ತೇನು ಎಲ್ಲ ದಲಿತ ಮುಖಂಡರುಗಳು ಹಾಗೂ ಎಲ್ಲ ಹಿರಿಯೂರು ತಾಲೂಕಿನ ಸಮಸ್ತ ಅಧಿಕಾರಿಗಳು ಮತ್ತೆ ಎಲ್ಲ ಸಿಬ್ಬಂದಿಗಳು ಕೂಡ ಆಗಮಿಸಿದ್ದಾರೆ. ಈಗ ಯಾವ ರೀತಿ ಇಲ್ಲಿ ಇನ್ನೂ ಈಗ ಮೆರವಣಿಗೆ ಕೂಡ ಹೋಗ್ತಾ ಇದೆ, ಅದು ಸಂಪೂರ್ಣ ಮಾಹಿತಿಯನ್ನ ನೋಡ್ಕೊಂಡ್ ಬರೋಣ ಬನ್ನಿ ವೀಕ್ಷಕರೇ. ನಮಸ್ಕಾರ ವೀಕ್ಷಕರೇ, ಇವತ್ತು ನಗರಸಭಾ ಕಾರ್ಯಾಲಯದಿಂದ ಆಗಮಿಸಿರುವ ವಾಸಿಂ ಸರ್ ಇದ್ದಾರೆ. ಆ ವಾಸಿಂ ಸರ್ನ ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇವತ್ತು ಜನ್ಮದಿನದ ಆಚರಣೆ ಎಂದು ಅವರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದೆರಡು ವಿಷಯಗಳನ್ನ ತಮ್ಮ ಮುಂದೆ ಪ್ರಸಾರ ಪಡಿಸ್ತಾ ಇವತ್ತಿನ ಕಾರ್ಯಕ್ರಮದ ವಿವರವನ್ನು ಕೂಡ ಹೇಳಂತ ಕೆಲಸ ಮಾಡ್ತೇನೆ. ಬನ್ನಿ ವೀಕ್ಷಕರೇ, ಮಾತಾಡ್ತಾರೆ. ನಮಸ್ಕಾರ.
ನಮಸ್ತೆ. ಸಂವಿಧಾನ ಶಿಲ್ಪಿ, ವಿಶ್ವಜ್ಞಾನಿ, ಸಮಾನತೆ ಹರಿಕಾರರು, ಸರ್ವ ಜನಾಂಗಕ್ಕೆ ಸಂವಿಧಾನ ಒದಗಿಸಿಕೊಟ್ಟು ಇವತ್ತು ಎಲ್ಲ ಜನಾಂಗಕ್ಕೆ ಸಂವಿಧಾನದ ಮೂಲಕ ಸಮಾನತೆಯನ್ನು ಸಾರಿ ಎಲ್ಲರೂ ಒಂದು ಎಂದು ಭಾವನೆ ಮೂಡಿಸಿ ಈ ಒಂದು ಸಂವಿಧಾನ ರಚನೆ ಮಾಡಿಕೊಟ್ಟ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆ ಪ್ರಯುಕ್ತ ಸರ್ವರಿಗೂ ಶುಭಾಶಯಗಳನ್ನು ಕೋರುತ್ತಾ ಈ ಒಂದು ಜನ್ಮದಿನಾಚರಣೆ ಅಂಗವಾಗಿ ಹಿರಿಯೂರು ನಗರಸಭೆ ಮತ್ತು ತಾಲೂಕು ಆಡಳಿತ ವತಿಯಿಂದ ವಿಶಿಷ್ಟವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಗಳಲ್ಲಿ ಪ್ರಥಮವಾಗಿ ಮಾನ್ಯ ತಹಸೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಮೆರವಣಿಗೆ ಹಾಗೂ ಕಡಲೆಮಂಡಿಯಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇಲ್ಲಿನ ಒಂದು ಹಬ್ಬದ ವಾತಾವರಣ ನಿರ್ಮಾಣ ಮಾಡಿದೀವಿ. ಹಿರಿಯೂರು ನಗರದಲ್ಲಿ ಎಲ್ಲರೂ ಒಗ್ಗೂಡಿ ಈ ಒಂದು ಹಬ್ಬನ ಅದ್ದೂರಿಯಾಗಿ ಆಚರಣೆ ಮಾಡಬೇಕಾಗಿ ತಮ್ಮಲ್ಲಿ ಕೋರುತ್ತಾ ಮತ್ತೊಮ್ಮೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.
ಹಾಗೆ ಇವತ್ತು ಹಿರಿಯೂರಿನ ಏನು ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ಸಿ ರಾಜೇಶ್ ಕುಮಾರ್ ಸರ್ ಕೂಡ ಇದ್ದಾರೆ. ಅವ್ರನ್ನೂ ಕೂಡ ಒಂದೆರಡು ಮಾತಾ ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ.
ಎಲ್ಲರಿಗೂ ನಮಸ್ಕಾರಗಳು. ಹಿರಿಯೂರು ನಗರದ ಮಹಾಜನತೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ 134ನೇ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಈ ಮೆರವಣಿಗೆ ನಂತರ ಕಳ್ಳೆಕಾಯಿ ಮಂಡಿನಲ್ಲಿ ಒಂದು ಬಹಿರಂಗ ಸಭೆ ಇರುತ್ತೆ. ದಯಮಾಡಿ ಎಲ್ಲ ಸಾರ್ವಜನಿಕರು ಭಾಗವಹಿಸಿ ಯಶಸ್ವಿಗೊಳಿಸಲಿ ಈ ಮೂಲಕ ಕೋರುತ್ತೇನೆ. ಧನ್ಯವಾದಗಳು.
ಸರ್ ಹಾಗೆ ನಮ್ಮ
ಏನಿಲ್ಲ ಸರ್, ಅಂಬೇಡ್ಕರ್ ಹಾಕೊಟ್ಟಿರುವಂತಹ ತಳಪಾಯದ ಮೇಲೆ ನಾವು ಕರೆಕ್ಟ್ ಅವ್ರ ತತ್ವ ನೀತಿ ನಿಯಮಗಳನ್ನ ಇಟ್ಕೊಂಡು ಎಲ್ಲವೂ ಇಡೀ ಸಮಾಜ ಅಭಿವೃದ್ಧಿ ಹೊಂದ ಅದನ್ನ ನಾವೆಲ್ಲ ಈ ದಿನ ಪಾಲಿಸ್ಬೇಕು ಮತ್ತೆ ಪಾಲಿಸಕ್ಕೆ ಎಲ್ಲರಿಗೂ ಮಾರ್ಗದರ್ಶನ ನೀಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಈ ಅಂಬೇಡ್ಕರ್ ದಿನಾಚರಣೆ ದಿನ ಎಲ್ಲರಿಗೂ ಸಹ ಶುಭಾಶಯಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಧನ್ಯವಾದಗಳು ವೀಕ್ಷಕರೇ. ಇವತ್ತಿನ ಕಾರ್ಯಕ್ರಮದ ಸಂಪೂರ್ಣ ಅಧಿಕಾರಿಗಳ ಕೆಲವು ವಿಷಯಗಳನ್ನ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಷಯಗಳನ್ನ ತಮ್ಮ ಮುಂದೆ ಪ್ರಸಾರ ಪಡಿಸಿದ್ದಾರೆ. ಹಾಗೆ ಸಮಾಜ ಕಲ್ಯಾಣ ಅಧಿಕಾರಿ ಆಗಿರ್ತಕ್ಕಂಥ ನಮ್ಮ ದಿನೇಶ್ ಸರ್ ಕೂಡ ಇದ್ದಾರೆ.
ಈ ದಿನ ತಾಲೂಕು ಆಡಳಿತ, ತಾಲೂಕು ಪಂಚಾಯತಿ ನಗರಸಭೆ ಮತ್ತು ಪೊಲೀಸ್ ಇಲಾಖೆ ಹಾಗೂ ಎಲ್ಲ ಸಂಘಟನೆಗಳ ಒಂದು ಸಂಯುಕ್ತಾಶ್ರಯದಲ್ಲಿ ಹಿರಿಯೂರು ತಾಲೂಕಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆ ಆಚರಿಸ್ತೀವಿ. ನಮ್ಮೆಲ್ಲರೂ ಸಹ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆಯ ಶುಭಾಶಯ ಕೋರ್ತಾ ನಾವೆಲ್ಲರೂ ಸಹಕರಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತ ಕೇಳ್ಕೊಳ್ತೇನೆ. ಹಾಗೆ ಶ್ರೀಯುತ ಮಹೇಶ್ ಅವರು ಸಹ ತುಂಬಾ ಸಹಕಾರ ನೀಡಿದ್ದಾರೆ ಕಾರ್ಯಕ್ರಮಕ್ಕೆ. ಅವರು ಸಹ ತುಂಬ ಅಭಿನಂದನೆ ಸಲ್ಲಿಸ್ತಾನೆ. ಜೈ ಭೀಮ್.
ಧನ್ಯವಾದಗಳು ಸರ್. ಸರ್ ಆಗಮಿಸಿದ್ದಾರೆ, ಅವರು ಕೂಡ ಒಂದೆರಡು ಮಾತು ಅಂಬೇಡ್ಕರ್ ಬಗ್ಗೆ.
ಅಂಬೇಡ್ಕರ್ ಕಾನೂನಿನ ಬಗ್ಗೆ ಎಲ್ಲ ನಮಗೆ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮತ್ತೆ ನಾವು ಇವಾಗ SC ST ಇವಾಗ ಇಷ್ಟು ಸ್ವತಂತ್ರವಾಗಿದ್ದೀವಿ ಅಂದ್ರೆ ಅದಕ್ಕೆ ಕಾರಣ ಅಂಬೇಡ್ಕರ್. ಅಂಬೇಡ್ಕರ್ನ ನಾವು ಸದಾ ನೆನೆಸ್ಕೊಂಡು ನಾವು ನಮ್ಮ ಜೀವನದಲ್ಲಿ ಅವರ ಗುರಿಗಳನ್ನ ಅಳವಡಿಸಿಕೊಂಡು ಹೋರಾಟ ಜೀವನವನ್ನು ಮಾಡಬೇಕಂತೇಳಿ ನಾನು ಕೇಳ್ಕೊಳ್ತೀನಿ. ಸದಾ ನಮ್ಮ ಅಂಬೇಡ್ಕರ್ ನಮಗೆ ಆದರ್ಶ ವ್ಯಕ್ತಿಯಾಗಿ ನಡೆಸ್ಕೊಂಡು ಬಂದಿರ್ತೀವಿ. ಅವ್ರನ್ನೇ ಸದಾ ಪೂಜೆ ಮಾಡಿ ಇವತ್ತಿಂದ ನಾವು ಎಲ್ಲರ ನೆನೆಸ್ಕೊಂಡು ಅವ್ರನ್ನ ಆದರ್ಶ ತತ್ವಗಳನ್ನು ಪಾಲನೆ ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಸಂವಿಧಾನ ತಿದ್ದುಪಡಿ ಸಹ ನಮ್ಮ ಅಂಬೇಡ್ಕರ್ ಸಾಹೇಬರು 134 ವರ್ಷ ತುಂಬಿ 134 ನಾನು ಇಲಾಖೆ ಅವರ ಸಿದ್ಧಾಂತದಲ್ಲಿ ಮುಂದಿನ ಪೀಳಿಗೆವರೆಗೂ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತೀವಿ, ಮುಂದುವರ್ಸ್ಕೊಂಡು ಅಂತ ಜನ್ಮದಲ್ಲಿ ಅವರ ಸಿದ್ಧಾಂತದಲ್ಲಿ ನಡೀತೀವಿ ಅಂತ ಹೇಳಿ ಇವತ್ತು ವಿಜೃಂಭಣೆಯಿಂದ ಆಚರಣೆ ಮಾಡಿದ್ವಿ. ನಾವು ಆ ಸಿದ್ಧಾಂತ, ಅವರ ಸಿದ್ಧಾಂತದಲ್ಲಿ ನನಗೆ ಅನ್ನ ಕೊಟ್ಟ ದೇವರು ಅವರು. ಅವ್ರು ಯಾವತ್ತೂ ನಾನು ಮರೆಯೋದಿಲ್ಲ. ಮುಂದೆ ನನ್ನ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಎಲ್ಲರಿಗೂ ಅದೇ ರೀತಿ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ, ನಮ್ಮ ಜನ ಎಲ್ಲರೂ ಇದೇ ರೀತಿ ಬೆಳೀಲಿ ಅಂತ ಹೇಳಿ ಅವರ ಮಾತನ್ನು ಮಾಡಿ.
ಹಾಗೆ ಇಲ್ಲಿನ ಏನು ಹೋರಾಟಗಾರರಾಗಿರ್ತಕ್ಕಂಥ ಕೇಶವ್ ಮೂರ್ತಿ ಸರ್ ಕೂಡ ಇದ್ದಾರೆ. ಅವ್ರನ್ನ ಒಂದೆರಡು ಮಾತನ್ನ ಆಡ್ಸೋಣ ಬನ್ನಿ ವೀಕ್ಷಕರೇ. ಸರ್ ನಮಸ್ಕಾರ.
ಇವತ್ತು 134ನೇ ಅಂಬೇಡ್ಕರ್ ಜಯಂತ್ಯೋತ್ಸವ ಮಾಡ್ತಾ ಇದ್ವಿ. ಇದು ನಮ್ಮ ಭಾರತ ರಾಷ್ಟ್ರವಲ್ಲ, ಇಡೀ ಪ್ರಪಂಚದಲ್ಲಿಯೇ ಇವತ್ತು ಒಂದು ವಾದಾಗಿದೆ. ಯಾಕಂದ್ರೆ ಅಂಬೇಡ್ಕರ್ ಕೇವಲ ಭಾರತದ ಶಿಲ್ಪಿಯಲ್ಲ, ಇಡೀ ವಿಶ್ವವನ್ನೇ ಮೆಚ್ಚುವಂತಹ ಕೆಲಸ ಮಾಡಿರುವಂತಹ ಒಬ್ಬ ಅದ್ಭುತವಾದಂತಹ ಯಾರು ರುಚಿ ಅಂದ್ರೆ ಶಿಲ್ಪಿ ಅಂದ್ರೆ ಇವತ್ತಿನಿಂದ ನಾವು ಏನಿವತ್ತು ಕಲಿಯುಗ ಅಂತ ಕರಿತಿದೀವಿ, ಅದು ಕಲಿಯುಗ ಅಲ್ಲ, ಅಂಬೇಡ್ಕರ್ ಯುಗದಲ್ಲಿ ಇದೀವಿ ನಾವು. ಅಂಬೇಡ್ಕರ್ ಅಂದ್ರೆ ಭಾರತ, ಭಾರತ ಅಂದ್ರೆ ಅಂಬೇಡ್ಕರ್. ಇವತ್ತು ಭಾರತ ದೇಶ ಇವತ್ತು ಎಷ್ಟೋ ನಾವು ಅಭಿವೃದ್ಧಿ ಕಂಡಿದೀವಿ, ಎಷ್ಟೋ ಹೆಸರುಗಳು ಕಲಿಸಿದ್ವಿ, ಕಾರಣ ಅಂಬೇಡ್ಕರ್. ಒಂದ್ ವೇಳೆ ಅಂಬೇಡ್ಕರ್ ಇವತ್ತೇನಾದ್ರೂ ನಮ್ಮ ಭಾರತದಲ್ಲಿ ಜನಿಸಲಿಲ್ಲ ಅಂದಿದ್ರೆ ನಾವೆಲ್ಲ ಗುಲಾಮರಾಗ್ಬೇಕಾಗಿತ್ತು, ಶ್ರೀಮಂತರಾಗ್ತಿರ್ಲಿಲ್ಲ, ಒಂದು ಶಿಕ್ಷಣ ಸಿಗ್ತಿರ್ಲಿಲ್ಲ. ಇಂಥ ಮಹಾನುಭಾವನ್ನ ಆಚರಣೆ ಮಾಡದೆ ನಮಗೆ ಬಹಳ ಸಂತೋಷದ ವಿಷಯ. ನಮ್ಮ ಭಾರತೀಯರಿಗೆ ಹಬ್ಬಗಳಂತ ಏನನ್ನ ಕರೆದ್ರೆ ನಾನು ಹೇಳ್ತೀನಿ, ಅದು ಅಂಬೇಡ್ಕರ್ ಜನ್ಮದಿನವೇ ನಮಗೆ ಪವಿತ್ರವಾದ ಹಬ್ಬ ಅಂತ ಹೇಳಿ.